ಮಧ್ಯಾಹ್ನದ ನಮಸ್ಕಾರಗಳು. ಊಟ ಆಯ್ತಾ? ಯಾರೆಲ್ಲ ಫ್ರೀ ಇದ್ದೀರಾ, ಲೈವಿಗೆ ಬಂದು ಸಪೋರ್ಟ್ ಮಾಡಿ. ಬ್ಯುಸಿ ಇರೋರು ಲೈಕ್ ಕೊಡಿ. ಬನ್ನಿ ಬನ್ನಿ, ಬೇಗ ಬೇಗ. ಯಾರೆಲ್ಲ ಬರ್ತೀರಾ ಚಾನಲ್ಗೆ? ಹೊಸಬರಾಗಿದ್ದರೆ ಚಾನಲ್ ಕನೆಕ್ಟ್ ಆಗಿ. ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ ಬನ್ನಿ. ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಇದ್ದೀರಾ ಬೇಗ ಬೇಗ ಬಂದು ಜಾಯಿನ್ ಆಗಿ ನಮ್ಮ ಲೈವಿಗೆ. Thank you. ಯಾರು ಬಂದಿದ್ದು? Thank you so much. Message ಮಾಡಿ. Thank you like ಕೊಟ್ಟಿದ್ದಕ್ಕೆ. ಬನ್ನಿ, ಹೈಡಲ್ಲಿರೋರೇ ಲೈಕ್ ಕೊಟ್ಟಿರೋದು ಅಂತ ಗೊತ್ತಾಯಿತು. ಪ್ರಕಾಶ್ ಚಂದ ಚಂದ, ಫಸ್ಟ್ ಲೈಕ್ ಡನ್ ಅಕ್ಕ. Thank you, thank you brother, thank you Prakash brother, thank you. ಊಟ ಆಯ್ತಾ ಪ್ರಕಾಶ್ ಬ್ರದರ್? ಹೇಗಿದ್ದೀರಾ? ಹಾಗೆ ನಮ್ಮ ಚಾನಲ್ ಹೋಗಿ ಕನೆಕ್ಟ್ ಆಗಿ. ಚಾನಲ್ ಕನೆಕ್ಟ್ ಆಗಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ, ಚಾನಲ್ ಕನೆಕ್ಟ್ ಆಗಿ ವಿಡಿಯೋಗೊಂದು ಕಮೆಂಟ್ ಹಾಕಿ ಬನ್ನಿ. ನಿಮ್ಮದು ಚಾನಲ್ ಇದೆನಾ ಪ್ರಕಾಶ್ ಬ್ರದರ್? ಇದ್ದೀರಾ? ಮೆಸೇಜ್ ಮಾಡಿ ಇದ್ದರೆ. ಪ್ರಕಾಶ್ ಬ್ರದರ್ ಇದ್ದರೆ ಮೆಸೇಜ್ ಮಾಡಿ. ಹಾಗೆ ನಮ್ಮ ಚಾನಲ್ ಹೋಗಿ ಕನೆಕ್ಟ್ ಆಗಿ ಬನ್ನಿ. ಅಂದರೆ ಸಬ್ ಮಾಡ್ಕೊಂಡು ಬನ್ನಿ ನಮ್ಮ ಚಾನಲ್ಲು. ನಿಮ್ಮದು ಚಾನಲ್ ಇದ್ದರೆ ಹೇಳಿ, ನಾನು ನಮ್ಮ ಲೈವ್ ಆದಮೇಲೆ ಕನೆಕ್ಟ್ ಆಗ್ತೀನಿ. ವಿಡಿಯೋಗೊಂದು ಕಮೆಂಟ್ ಹಾಕಿ ಬನ್ನಿ. ಬನ್ನಿ, ಹೈಡಲ್ಲಿರೋರು ಸೈಡಲ್ಲಿರೋರು ಎಲ್ಲರೂ ಬನ್ನಿ ಬನ್ನಿ ಬೇಗ.
ಪ್ರಕಾಶ್ ಬ್ರದರ್ ಇದ್ದೀರಾ? ಇದ್ದರೆ ಮೆಸೇಜ್ ಮಾಡಿ, ಗೊತ್ತಾಗುತ್ತೆ. ಒಂದು ಮೆಸೇಜ್ ಮಾಡಿ ಹೋದರೆ ನಮ್ಗೆ ಗೊತ್ತಾಗಲ್ಲ, ನೀವು ಇದ್ದೀರೋ ಇಲ್ಲ ಜಂಪ್ ಆದ್ರೋ ಅಂತ ಗೊತ್ತಾಗಲ್ಲ. ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ, ಬನ್ನಿ. ಲೈಕ್ ಕೊಟ್ಟು ಲೈವಲ್ಲಿ ಜಾಯ್ನ್ ಆಗಿ ಮೆಸೇಜ್ ಮಾಡಿ, ಸಪೋರ್ಟಿಂಗ್ ಮಾಡಿ ಬನ್ನಿ. ಹೈಡಲ್ಲಿರೋರು ಬಂದು ಸಪೋರ್ಟ್ ಮಾಡಿ. ಅಲ್ಲಿದ್ದಾನೆ ಸಪೋರ್ಟ್ ಮಾಡಬಹುದು. ಲೈಕ್ ಕೊಟ್ಟು ಲೈಕ್ ಕೊಡಿ. ಹೈಡಲ್ಲಿರೋರು ಬರ್ರಿ ಅಂದ ತಕ್ಷಣವೇ ಜಂಪಿಂಗ್ ಆಗಿಬಿಡ್ತಾರೆ, ಯಾಕೆ ಅಂತ ಗೊತ್ತಾಗಲ್ಲ. ಲೈಕ್ ಆದರೂ ಮಾಡಿ ಹೈಡಲ್ಲಿರೋರು. ಬನ್ನಿ ಹೈಡಲ್ಲಿರೋರು, ಹೈಡ್ ಆಗಬೇಡಿ, ಬನ್ನಿ ಬೇಗ ಬೇಗ. ಪ್ರಕಾಶ್ ಬ್ರದರ್ ಏನಿದು, ಬಂದು ಒಂದು ಲೈಕ್ ಕೊಟ್ಟು ಒಂದು ಮೆಸೇಜ್ ಮಾಡಿ ಹೋದರೆ ಹೇಗೆ? ಬನ್ನಿ ಬನ್ನಿ, ಯಾರೆಲ್ಲ ಇದ್ದೀರಾ, ಹೈಡ್ ಆಗಬೇಡಿ.
ಪ್ರಕಾಶ್ ಬ್ರದರ್ ಇದ್ದರೆ ಲೈಕ್ ಕೊಟ್ಟಿದ್ದೀರಲ್ವಾ, ಸಪೋರ್ಟ್ ಮಾಡಿ. ST music Todalbagi ಬಂದಿದ್ದಾರೆ. Hi hi ST music ಅವರೇ, thank you so much. First time ನಮ್ಮ ಲೈವಿಗೆ ಬಂದಿದ್ದೀರಾ, thank you, thank you. ತುಂಬ ತುಂಬ ಧನ್ಯವಾದಗಳು ನಿಮಗೆ. ಲೈಕ್ ಕೊಡಿ ತೊದಲ್ಬಾಗಿ ಅವರೇ, ಲೈಕ್ ಕೊಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ಚಾನಲ್ಗೆ ಹೊಸಬ್ರು ನೀವು ನಮ್ಮ ಚಾನಲ್ ಹೋಗಿ ಕನೆಕ್ಟ್ ಆಗಿ ಬನ್ನಿ. ರೀಸೆಂಟ್ ವೀಡಿಯೋಗೊಂದು ಕಮೆಂಟ್ ಹಾಕಿ. ನಿಮ್ಮದು ಚಾನಲ್ಗೆ ನಾನು ಲೈವ್ ಆದಮೇಲೆ ಕನೆಕ್ಟ್ ಆಗ್ತೀನಿ. ನೋಡಿ, ST music Todalbagi ಅವರೇ, ಲೈಕ್ ಕೊಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ನಮ್ಮ ಚಾನಲ್ಗೂ ಸ್ವಲ್ಪ ಕನೆಕ್ಟ್ ಆಗಿ ಹೋಗಿ.
ತೊದಲ್ಬಾಗಿ ಅವರೇ, ಲೈಕ್ ಕೊಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ತೊದಲ್ಬಾಗಿಯವರೇ ಇದ್ದರೆ ಲೈಕ್ ಕೊಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ತೊದಲ್ಬಾಗಿಯವರೇ ಇದ್ದೀರಾ? ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟಿಲ್ಲ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ಐಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ, ಬನ್ನಿ. ST music Todalbagi ಅವರೇ ಇದ್ದೀರಾ? ಇದ್ದರೆ ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹಾಯ್ ಅಂತ ಮೆಸೇಜ್ ಮಾಡಿ ಹೋಗ್ಬಿಟ್ರೆ ಹೇಗೆ? ಲೈಕ್ ಕೊಡಿ. ತೊದಲ್ಬಾಗಿಯವರೇ, ಲೈಕ್ ಕೊಡಿ ಇದ್ದರೆ.
ಹೈಡಲ್ಲಿ ಇರೋರು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ತೊದಲ್ಬಾಗಿಯವರಾದರೆ ಲೈಕ್ ಕೊಡಿ. ಲೈಕ್ ಕೊಟ್ಟಿಲ್ಲ ನೀವು, ಲೈಕ್ ಕೊಡಿ. ಇರಿ, ಹೈಡಲ್ಲೇ ಇರಿ.
ಬನ್ನಿ, ಹೈಡಲ್ಲಿರೋರು ಲೈಕ್ ಕೊಡಿ.